ಪ್ರೀತಿನೂ ಒಂಥರ ಮಾಯೇನೆ. ಅದು ಜೀವನ ಪೂರ್ತಿ ಯೌವನ ಇರೋ ಹಾಗೆ ನೋಡ್ಕೊಳ್ಳೋ ಮಾಯೆ.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ.
ಪ್ರೀತಿಗೆ ಕಣ್ಣಿಲ್ಲ ಅಂತಾರೆ. ನಿಜವಾದ ಪ್ರೀತಿಗೆ ಸೌಂದರ್ಯ, ಅಂತಸ್ತು, ಹಣ ಇದ್ಯಾವುದೂ ಕೂಡ ಅಡ್ಡ ಬರಲ್ಲ ಅಂತಾರೆ. ಆದರೆ ಇದೆಲ್ಲ ಪುಸ್ತಕದ ಸಾಲುಗಳಾಗಿಯೋ, ಇಲ್ಲ ಸೋಷಿಯಲ್ media ದ ಸ್ಟೇಟಸ್ಗಳಾಗಿಯೋ, ಸಿನಿಮಾದ ಎಮೋಷನಲ್ ಸೀನ್ಗಳಾಗಿಯೋ, ಇಲ್ಲ ಧಾರಾವಾಹಿಯ ಬೆಸ್ಟ್ ಸೀನ್ಗಳಾಗಿಯೋ ನೋಡೋದಕ್ಕಷ್ಟೇ ಚಂದ ಅನ್ನೋದು ಜಗತ್ತಿಗೆ ಗೊತ್ತಿರೋ ಅಪ್ಪಟ ಸತ್ಯ. ಈಗೇನಿದ್ರು ಪ್ರೀತಿಸಿದವಳು ಸಿಕ್ಕಿಲ್ಲ ಅಂದ್ರೆ ಕೊಲೆ ಮಾಡೋದು, ಇಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳೋದು ಕಾಮನ್ ಅನ್ನೋ ಹಾಗಾಗಿದೆ ಕಾಲ. ಪ್ರತಿದಿನ ನಮ್ಮ ಸುತ್ತಮುತ್ತ ನಡೆಯೋ ಘಟನೆಗಳನ್ನ ಕೇಳಿಸಿಕೊಳ್ಳೋ ಸುದ್ದಿಗಳನ್ನ ನೋಡಿದ್ರೆ ಅಯ್ಯೋ ಪ್ರೀತಿ ಅಂದ್ರೆ ಇದೇನಾ, ಪ್ರೀತಿ ಸಿಕ್ಕಿಲ್ಲ ಅಂದ್ರೆ ಹೀಗೆ ಮಾಡೋದಾ ಅನ್ನೋ ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಲೇ ಇದೆ. ಹುಬ್ಬಳ್ಳಿಯಲ್ಲಿ ನಡೆದ ನೇಹ ಪ್ರಕರಣ, ಕೊಡಗಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿನಿ ಮೀನಾ ಕೊಲೆ ಪ್ರಕರಣ, ಹುಬ್ಬಳ್ಳಿಯ ಅಂಜಲಿ ಹತ್ಯೆ ಪ್ರಕರಣ, ದಕ್ಷಿಣ ಕನ್ನಡದ ಕಡಬದಲ್ಲಿ ನಡೆದಂತ ಆಸಿಡ್ ದಾಳಿ ಪ್ರಕರಣ, ಅಯ್ಯೋ ಹೇಳ್ತಾ ಹೋದ್ರೆ ಸಮಯನೇ ಸಾಕಾಗಲ್ಲ. ಪ್ರೀತಿಯ ಹೆಸರಲ್ಲಿ ನಡೆದ ಕೊಲೆಗಳೆಷ್ಟು, ಆತ್ಮಹತ್ಯೆಗಳೆಷ್ಟು ಲೆಕ್ಕಕ್ಕೆ ಸಿಲುಕಲ್ಲ. ಇಂತಹ ಸ್ವಾರ್ಥ, ದುರಾಸೆ, ಇನ್ಯಾವುದೋ ಉದ್ದೇಶಕ್ಕಾಗಿ ಹುಟ್ಟಿಕೊಳ್ಳುವ ಪ್ರೀತಿಗಳ ಮಧ್ಯೆ ನಿಜವಾದ ಪ್ರೀತಿ ಅಂದ್ರೆ ಏನು ಅಂತ ಪ್ರಶ್ನೆ ಕೇಳ್ಕೊಳ್ಳುವಂತಾಗಿದೆ, ನಿಜವಾದ ಪ್ರೀತಿಯನ್ನ ಹುಡುಕುವಂತಾಗಿದೆ. ಆದ್ರೆ ಎಂಥ ಕಾಲದಲ್ಲೂ ಕೂಡ ಪರಿಶುದ್ಧ ಪ್ರೀತಿ ಅಂದ್ರೆ ಏನು, ಪರಿಶುದ್ಧ ಪ್ರೀತಿ ಹೀಗಿರುತ್ತೆ ಅಂತ ಒಂದು ಜೋಡಿಯೊಂದು ತೋರಿಸ್ಕೊಟ್ಟಿದೆ. ಇಪ್ಪತ್ತೈದು ವರ್ಷಗಳ ಕಾಲ ಪರಸ್ಪರ ಪ್ರೀತಿಸಿ ತಮ್ಮ ಐವತ್ತು ವಯಸ್ಸು ದಾಟಿದ ಮೇಲೆ ಈ ಜೋಡಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದೆ. ಆ ಮೂಲಕ ಪ್ರೀತಿ ಅಂದ್ರೆ ಬರೀ ಪ್ರೀತಿ ಅಷ್ಟೇ, ಇಲ್ಲಿ ಯಾವುದೂ ಕೂಡ ಲೆಕ್ಕಕ್ಕೆ ಬರಲ್ಲ ಅನ್ನೋದನ್ನ ತೋರಿಸಿಕೊಟ್ಟಿದೆ. ಪ್ರೀತಿ ಅಂದ್ರೆ ತ್ಯಾಗ ಅನ್ನೋದನ್ನ ಜಗತ್ತಿಗೆ ತೋರಿಸ್ಕೊಟ್ಟಿದೆ. ಅಂತ ಒಂದು ಸುಂದರ ಕಥೆಯನ್ನ ಇವತ್ತು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದ್ಯಾವುದೋ ಸಿನಿಮಾ ಕಥೆಯಲ್ಲ, ಇದ್ಯಾವುದೋ ಸೀರಿಯಲ್ ಕಥೆಯಲ್ಲ, ಯಾವುದೋ ಕಾದಂಬರಿಯ ಕಥೆ ಕೂಡ ಅಲ್ಲ.
ಕನಸಿನ ನೂರು ಎಳೆಯಿಂದ ನೇಯುವ.
ಅಂದಹಾಗೆ ಐವತ್ನಾಲ್ಕು ವರ್ಷದ ಸುಧಾ ಹಾಗೆ ಐವತ್ತ ಎರಡು ವರ್ಷದ ಮೋಹನ್ ಕುಮಾರ್ ಅನ್ನೋರು ತಮ್ಮ ಐವತ್ತು ವರ್ಷ ದಾಟಿದ ಬಳಿಕ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಈ ವಯಸ್ಸಿನಲ್ಲಿ ಇವ್ರಿಗೇನ್ ಬಂತಪ್ಪ ಮದುವೆ ಆಗೋದಕ್ಕೆ ಅಂತ ಒಂದಷ್ಟು ಜನ ಯೋಚಿಸ್ಬೋದು. ಆದ್ರೆ ಇಪ್ಪತ್ತ ಐದು ವರ್ಷಗಳಿಂದ ಇವರು ಪರಸ್ಪರ ಪ್ರೀತಿಸ್ತಾ ಇದ್ರು. ಇವರ ವಿವಾಹಕ್ಕೆ ಮನೆಯವರು ಒಪ್ಪಿಗೆ ಕೊಟ್ಟಿರಲಿಲ್ಲ. ಹಾಗಾಗಿ ಇದೀಗ ಒಪ್ಪಿಗೆ ಸಿಕ್ಕಿದ ಬಳಿಕ ಎಲ್ಲರ ಸಮಕ್ಷಮದಲ್ಲಿ ಅವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. tarikere ಸಮೀಪದ ಅಮೃತಪುರದ ಅಮೃತೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಸುಧಾ ಹಾಗೆ ಮೋಹನ್ ಕುಮಾರ್ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇನ್ನು ಸುಧಾ ಹಾಗೇನೆ ಮೋಹನ್ ಕುಮಾರ್ ಇಬ್ಬರೂ ಕೂಡ ಮೈಸೂರಿನ ಅಬ್ದುಲ್ ನಸೀರ್ ಸಾಬ್ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ತರಬೇತಿ ಸಂಸ್ಥೆಯ ನೌಕರರು. ಇಲ್ಲಿ ಅವರು ಟ್ರೈನರ್ಸ್ ಆಗಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮೋಹನ್ ಕುಮಾರ್ ಅವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು, ಹಾಗೆ ಸುಧಾ ಅವರು ಮರಾಠಿ ಸಮುದಾಯಕ್ಕೆ ಸೇರಿದವರು. ಇವರ ಪ್ರೀತಿಗೂ ಕೂಡ ಜಾತಿ ಅನ್ನೋದು ಅಡ್ಡ ಬಂದಿತ್ತು. ಎರಡೂ ಕುಟುಂಬದವರು ಕೂಡ ಇವರ ವಿವಾಹಕ್ಕೆ ಇದೇ ಕಾರಣಕ್ಕೆ ಒಪ್ಪಿಗೆಯನ್ನ ಕೊಟ್ಟಿರಲಿಲ್ಲ.
ಅಂದಹಾಗೆ ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಐದರಲ್ಲಿ ಮೈಸೂರಿನಲ್ಲಿರುವಂತಹ ಮಾಜಿ ಸಚಿವ ಅಬ್ದುಲ್ ನಸೀರ್ ಸಾಬ್ ಅವರ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ತರಬೇತಿ ಸಂಸ್ಥೆಯಲ್ಲಿ ಮೋಹನ್ ಕುಮಾರ್ ಹಾಗೂ ಸುಧಾ ಅವರು ಟ್ರೈನರ್ಸ್ ಆಗಿ ಕೆಲಸಕ್ಕೆ ಜಾಯಿನ್ ಆಗ್ತಾರೆ. ಇಲ್ಲಿ ಜನಪ್ರತಿನಿಧಿಗಳಿಗೆ ಹಾಗೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗೆ ತರಬೇತಿಯನ್ನ ಕೊಡಲಾಗುತ್ತೆ. ಇದೇ ಸಮಯದಲ್ಲಿ ಇಬ್ಬರ ನಡುವೆ ಕೂಡ ಪ್ರೀತಿ ಹುಟ್ಟಿಕೊಂಡಿತ್ತು. ಆದ್ರೆ ಇಬ್ಬರ ಮನೆಯವರು ಕೂಡ ಇದಕ್ಕೆ ತಡೆಗೋಡೆ ಹಾಕಿದ್ರು. ಎರಡೂ ಮನೆಯವರು ಕೂಡ ಇವರ ಪ್ರೀತಿಗೆ ಒಪ್ಪಿಗೆಯನ್ನ ಕೊಟ್ಟಿರಲಿಲ್ಲ, ಸಮ್ಮತಿಯನ್ನ ಕೊಟ್ಟಿರಲಿಲ್ಲ. ಹಾಗಾಗಿ ಇಬ್ರು ಕೂಡ ವಿವಾಹವಾಗದೆ ಹಾಗೆ ಉಳ್ಕೊಂಡಿದ್ರು. ಆದ್ರೆ ಇದೀಗ ಇಪ್ಪತ್ತೈದು ವರ್ಷಗಳ ಬಳಿಕ ಅವರ ಪರಿಶುದ್ಧ ಪ್ರೀತಿಗೆ ಜಯ ಸಿಕ್ಕಿದೆ. ಎರಡೂ ಮನೆಯವರು ಕೂಡ ಒಪ್ಪಿಗೆಯನ್ನ ಸೂಚಿಸಿ ಇದೀಗ ಅವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇವರ ಪ್ರೀತಿಗೆ ಮನೆಯವರೇ ಸಲಾಮ್ ಅಂದಿದ್ದಾರೆ. ಕೊನೆಗೂ ಮಕ್ಕಳ ಮದುವೆಗೆ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ನಾವು ಕೂಡ ನಮ್ಮ ಕೊನೆಗಾಲದಲ್ಲಿದ್ದೇವೆ, ಇಂತಹ ಸಂದರ್ಭದಲ್ಲೂ ಕೂಡ ಮಕ್ಕಳ ಮದುವೆ ಮಾಡದೇ ಇದ್ರೆ ಅವರು ಹಾಗೆ ಉಳಿದು ಬಿಡ್ತಾರೆ ಅಂತ ಎರಡೂ ಕುಟುಂಬದವರು ಕೂಡ ಒಪ್ಪಿಗೆಯನ್ನ ಸೂಚಿಸಿ ಮೋಹನ್ ಕುಮಾರ್ ಹಾಗೆ ಸುಧಾ ಅವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಅದು ಕೂಡ ಕುವೆಂಪು ಅವರ ಮಂತ್ರ ಮಾಂಗಲ್ಯದ ಮೂಲಕ ಅವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟರು.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ.
tarikere ಸಮೀಪ ಇರುವಂತಹ ಅಮೃತಪುರದ ಅಮೃತೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಸುಧಾ ಅವರನ್ನ ಮೋಹನ್ ಕುಮಾರ್ ಅವರು ವರಿಸಿದ್ರು. ಇನ್ನು ವಯಸ್ಸಿನಲ್ಲಿ ಸುಧಾ ಅವರು ಮೋಹನ್ ಕುಮಾರ್ಗಿಂತ ಎರಡು ವರ್ಷ ಹಿರಿಯವರು. ಆದರೂ ಕೂಡ ಪ್ರೀತಿಗೆ ಇಲ್ಲಿ ವಯಸ್ಸು ಅಡ್ಡ ಬರಲಿಲ್ಲ. ಇಪ್ಪತ್ತೈದು ವರ್ಷಗಳಿಂದ ಪರಿಶುದ್ಧವಾಗಿ ಪ್ರೀತಿಸ್ತಾ ಇದ್ದ ಇಬ್ಬರೂ ಕೂಡ ಖುಷಿ ಖುಷಿಯಾಗಿ ವೈವಾಹಿಕ ಜೀವನಕ್ಕೆ ಕಾಲಿಟ್ರು. ಕುಟುಂಬಸ್ಥರು ಮಾತ್ರವಲ್ಲದೆ ಜನಪ್ರತಿನಿಧಿಗಳು ಮತ್ತು ಆಪ್ತ ಸ್ನೇಹಿತರು ಈ ಒಂದು ಸುಂದರ ವಿವಾಹ ಸಮಾರಂಭಕ್ಕೆ ಸಾಕ್ಷಿಯಾದರು. ನಿಜಕ್ಕೂ ಮೋಹನ್ ಕುಮಾರ್ ಹಾಗೇನೆ ಸುಧಾ ಅವರು ಜಗತ್ತಿಗೊಂದು ಅದ್ಭುತ ಸಂದೇಶವನ್ನ ಕೊಟ್ಟಿದ್ದಾರೆ. ಪ್ರತಿದಿನ ಪ್ರೀತಿಯ ಹೆಸರಲ್ಲಿ ಏನೆಲ್ಲ ನಡೆಯುತ್ತೆ, ಮೋಸ, ವಂಚನೆ, ಕೊಲೆ ಇದೆಲ್ಲವೂ ಕೂಡ ಪ್ರೀತಿಯ ಹೆಸರಲ್ಲಿ ನಡೀತಾ ಇರೋದನ್ನ ನಾವು ಪ್ರತಿದಿನ ನೋಡ್ತಾನೆ ಇದ್ದೀವಿ, ಕೇಳಿಸ್ಕೊಳ್ತಾನೆ ಇದ್ದೀವಿ. ಅಂತಹ ಸಂದರ್ಭದಲ್ಲಿ ಪರಿಶುದ್ಧ ಪ್ರೀತಿ ಅಂದ್ರೆ ಹೀಗೂ ಇರತ್ತೆ, ಪರಿಶುದ್ಧ ಪ್ರೀತಿ ಅಂದ್ರೆ ಇದೆ, ಇಲ್ಲಿ ತ್ಯಾಗ ಅನ್ನೋದೇ ಕೂಡ ಮುಖ್ಯ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ನಾವು ಯಾವತ್ತೂ ಕೂಡ ದುಡುಕ್ಬಾರ್ದು, ಯಾವುದೇ ರೀತಿಯಾದಂತಹ ಕೆಟ್ಟ ನಿರ್ಧಾರಗಳನ್ನ ತೆಗೆದುಕೊಳ್ಬಾರ್ದು, ಪ್ರೀತಿಯ ಹೆಸರಲ್ಲಿ ಇನ್ಯಾವುದೋ ತಪ್ಪು ದಾರಿಗಳನ್ನ ತುಳಿಬಾರ್ದು ಅನ್ನೋ ಸಂದೇಶವನ್ನ ಕೊಟ್ಟಿದ್ದಾರೆ. ನಿಜಕ್ಕೂ ಸಿನಿಮಾದ ಕಥೆಯೋ, ಸೀರಿಯಲ್ ಕಥೆಯೋ ಅಥವಾ ಯಾವುದೋ ಕಾದಂಬರಿಯ ಕಥೆಯನ್ನ ಓದ್ತಾ ಇದ್ವೋ ಅಥವಾ ನೋಡ್ತಾ ಇದ್ವಿವೋ ಅಂತ ಅನ್ಸುತ್ತೆ. ಆದ್ರೆ ಇದ್ಯಾವುದೂ ಕೂಡ ಅಲ್ಲ. ಈ ಕಾಲದಲ್ಲೂ ಕೂಡ ಇಂತಹ ಅಪ್ಪಟ ಪ್ರೇಮಿಗಳಿದ್ದಾರೆ ಅಂದ್ರೆ ನಿಜಕ್ಕೂ ಅವರಿಗೆ ನಾವು ಸಲಾಂ ಹೇಳಬೇಕು. ಇನ್ನು ಪ್ರೀತಿಯ ಹೆಸರಲ್ಲಿ ಇವತ್ತು ಏನೇನೋ ತಪ್ಪುಗಳಾಗ್ತಾ ಇರೋದನ್ನ ನಾವು ಗಮನಿಸ್ತಾನೆ ಇದ್ದೀವಿ. ಅಂಥವರಿಗೆಲ್ರಿಗೂ ಕೂಡ ಸುಧಾ ಹಾಗೆ ಮೋಹನ್ ಕುಮಾರ್ ಮಾದರಿಯಾಗಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ತಪ್ಪಲ್ಲ. ಇವರ ಪ್ರೀತಿಯನ್ನ ನೋಡಿ ಆದ್ರೂ ಒಂದಷ್ಟು ಜನ ಇನ್ನಾದ್ರೂ ತಿದ್ಕೊಳ್ಳಿ ಅನ್ನೋದು ನಮ್ಮ ಆಶಯ.
ಪ್ರೀತಿನೂ ಒಂಥರ ಮಾಯೇನೆ. ಅದು ಜೀವನ ಪೂರ್ತಿ ಯೌವನ ಇರೋ ಹಾಗೆ ನೋಡ್ಕೊಳ್ಳೋ ಮಾಯೆ.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ.